ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಬಹಳ ದಿನ ಆದಮೇಲೆ ಒಂದು ವಿಡಿಯೋ ಬರ್ತಾ ಇದೆ, ಕಾರಣಾಂತರಗಳಿಂದ ವಿಡಿಯೋ ಬರಲಿಲ್ಲ. ಸೊ ಇನ್ನು ಮುಂದೆ ಕಂಟಿನ್ಯೂ ಅಪ್ಡೇಟ್ ಮಾಡ್ತಿರ್ತೀನಿ. ಮತ್ತು ಫ್ರೆಂಡ್ಸ್, ನಮ್ಮ ಒಂದು ಚಾನಲ್ ಥೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ತು. So congratulations to you also. So already ಥಂಬ್ನೈಲಲ್ಲಿ ನೋಡಿರ್ತೀರ topic ಏನಂತ. ಸೊ ಗೆಜೆಟೆಡ್ ಪ್ರೊಬೇಷನರಿ ಏನು ಇದ್ದು for K S exams re exam ಅಂತ ಹೇಳಿ ಡಿಕ್ಲೇರ್ ಆಗಿತ್ತು. ಆ ಒಂದು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಮರುಪರೀಕ್ಷೆಯ ಹೊಸ ದಿನಾಂಕ ಯಾವಾಗ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರಿಗೆ ಅಂತ ಹೇಳಿ ಕೂಡ ನೋಡೋಣ. ಅಂದರೆ ಆಬ್ಸೆಂಟ್ ಆಗಿರೋರು ಬರಿಬೋದಾ ಇಲ್ಲ ಅಂತ ಹೇಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿಬಿಡಿ. ನನ್ನ ಚಾನಲ್ ಬಂದು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಫ್ರೆಂಡ್ಸ್, ಈ ಒಂದು ಪೇಪರ್ ಆರ್ಟಿಕಲಲ್ಲಿ ನೀವು ನೋಡ್ಬೋದು, ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕೆ ಎಸ್ ಮರುಪರೀಕ್ಷೆ, ಡಿಸೆಂಬರ್ ಇಪ್ಪತ್ತೊಂಬತ್ತು ಫ್ರೆಂಡ್ಸ್. ಮತ್ತು ಅಲ್ಲಿ ನೋಡ್ಬೋದು ನೀವು, ಮತ್ತೆ ಮುಂದೂಡಿಕೆ ಇಲ್ಲ. ಸೊ ಇದೇ ಅವತ್ತೇ ಕನ್ಫರ್ಮ್, ಅದಾದಮೇಲೆ ಮತ್ತೆ ಮುಂದೂಡಿಕೆ ಮಾಡಲ್ಲ ಅಂತ ಹೇಳಿ ಕೆ ಪಿ ಎಸ್ ಸಿ ಹೇಳಿದೆ. ಸೊ ಪೂರ್ತಿ ಓದೋಣ. ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಬಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ನೇಮಕಾತಿ ಪೂರ್ವಭಾವಿ ಪರೀಕ್ಷೆಯ ಮರುಪರೀಕ್ಷೆಯನ್ನು ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿಯು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಿಗದಿಪಡಿಸಿದೆ. ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೊಂಬತ್ತರಂದು ಯಾವುದೇ ಪರೀಕ್ಷೆಗಳು ನಿಗದಿಯಾಗಿಲ್ಲ ಎಂಬುದನ್ನು ಪರಿಶೀಲಿಸಿ ಖಚಿತಪಡಿಸಿಕೊಂಡು ದಿನಾಂಕ ನಿಗದಿ ಮಾಡಲಾಗಿದೆ. ಅಂದರೆ ಇವರು ಅವತ್ತು ಯಾವುದಾದ್ರೂ ಎಕ್ಸಾಮ್ ಇದೆಯಾ ಅಂಥೇಳಿ ಓವರಾಲ್ ಚೆಕ್ ಮಾಡಿ ಯಾವುದೂ ಇಲ್ಲ ಅಂತ ಹೇಳಿ ಇಪ್ಪತ್ತೊಂಬತ್ತಕ್ಕೆ ಒಂದು ಎಕ್ಸಾಮನ್ನು ರೀ ಎಕ್ಸಾಮನ್ನು ಇಟ್ಟಿದ್ದಾರೆ. ಆದರೂ ಇಲ್ಲೇನು ಹೇಳ್ತಾರೆ ನೋಡಿ, ಮುಂದಿನ ದಿನಗಳಲ್ಲಿ ಅದು ಅಂದು ಬೇರೆ ಯಾವುದಾದರೂ ಪರೀಕ್ಷೆಗಳು ನಿಗದಿಯಾದಲ್ಲಿ ಕೆ ಪಿ ಎಸ್ ಸಿ ಹೊಣೆಯಾಗುವುದಿಲ್ಲ ಮತ್ತು ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನು ಮುಂದೂಡಿಕೆ ಮುಂದೂಡುವುದಿಲ್ಲವೆಂದು ತಿಳಿಸಲಾಗಿದೆ. ಅಂದರೆ ಇವರೇನು ಹೇಳ್ತಾರೆ ಅಂದರೆ, ಇವಾಗ ನಮ್ಮ ಪ್ರಕಾರ ಯಾರೇ ಎಕ್ಸಾಮ್ ತಗೋತಿಲ್ಲ, ಬಟ್ ಮುಂದೆ ಯಾವುದಾದ್ರೂ ಒಂದು ಎಕ್ಸಾಮ್ ಇಟ್ಟರೆ ಅದು ನಮಗೆ ಸಂಬಂಧ ಇಲ್ಲ, ನಮಗೆ ರಿಲೇಟೆಡ್ ಇಲ್ಲ, so K P S C ಹೊಣೆ ಆಗಲ್ಲ ಅಂತ ಹೇಳ್ತಾರೆ. ಇದು ನನ್ನ ಪ್ರಕಾರ ತಪ್ಪು. ಯಾಕಂದರೆ ಬೇರೆ ಯಾವುದಾದ್ರೂ ಎಕ್ಸಾಮ್ ಇಡ್ಬೋದಲ್ಲ, ಆಲ್ರೆಡಿ ಫಿಕ್ಸ್ಡ್ ಇದ್ದು ಪಬ್ ಡೇಟ್ ಪಬ್ಲಿಷ್ ಆಗಲಾರ್ದೇ ಇದ್ದರೆ. ಸೊ ಅಂಥ ಆಸ್ಪಿರೆಂಟಿಗೆ ಇಲ್ಲಿ ಹೊಡೆತ ಬೀಳೋ ಚಾನ್ಸಸ್ ಇರುತ್ತೆ. ಮತ್ತು ಅಕಾಡೆಮಿಕ್ಸ್, ಎಷ್ಟೋ ಜನ ಇನ್ನೂ ಅಕಾಡೆಮಿಕ್ಸ್ ಅಂದರೆ ಅವರ ಎಜುಕೇಷನ್ ಕಂಟಿನ್ಯೂ ಮಾಡ್ತಿರ್ತಾರೆ. ಸೊ ಅಕಾಡೆಮಿಕ್ ಎಕ್ಸಾಮ್ಸ್ ಕೂಡ ಇರಬಹುದು. ಸೊ ಅದು ಕೂಡ ಗಮನ ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಸೊ ಆಲ್ರೆಡಿ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ, ಮುಂದೂಡಿಕೆ ಇಲ್ಲ ಅಂತ ಇವಾಗ ಹೇಳ್ತಿದ್ದಾರೆ. ಸೊ ಮುಂದೆ ನೋಡಬೇಕು ಏನಾಗಬಹುದು ಅಂತೇಳಿ. ಮತ್ತೇನು ಆಲ್ರೆಡಿ ಇಪ್ಪತ್ತೇಳನೇ ತಾರೀಕೇನು ಎಕ್ಸಾಮ್ ಇತ್ತು, ಅದರಲ್ಲಿ ಗೈರಾದವರಿಗೂ ಅವಕಾಶವಿದೆ. ಸೊ ಈ ನಂಬರ್ಸ್ ಎಲ್ಲ ಬಿಟ್ಬಿಡಿ. ಸೊ ನೀವು ಅಕಸ್ಮಾತ್ ಇಪ್ಪತ್ತೇಳನೇ ತಾರೀಕು ಆಲ್ರೆಡಿ ಏನು ಎಕ್ಸಾಮ್ ಬರೆದು ಅದಾದಮೇಲೆ ಪೋಸ್ಟ್ಪೋನ್ ಆಗಿತ್ತು, ಆ ಎಕ್ಸಾಮ್ ಬರೆದವ್ರಿಗೂ ಕೂಡ ಅವಕಾಶ ಇದೆ, ಬರೆಯದವರಿಗೂ ಕೂಡ ಅವಕಾಶ ಇದೆ. ಸೊ ಆ ಎಕ್ಸಾಮ್ ಆ ಎಕ್ಸಾಮ್ ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ಸೊ ಇಲ್ಲಿ ನೀವು ಬರೆಯೋಕ್ಕೆ ನಿಮಗೊಂದು ಅವಕಾಶ ಕೊಡ್ತಾ ಇದ್ದಾರೆ. ಸೊ ಈ ಅವಕಾಶ ನೀವು ಬಳಸ್ಕೋಬೇಕು. ಮತ್ತೆ ಏನಾದರೂ ಈ ಪೋಸ್ಟ್ ಬಗ್ಗೆ ಅಪ್ಡೇಟ್ಸ್ ಕೊಟ್ಟರೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.